ಕೇವಲ ಚನ್ನಪಟ್ಟಣ ಮಾತ್ರನಾ, ಬೇರೆ ಕಡೆನೂ ಈ ತರದ್ದು ಹಸ್ತ ನಡೀತಾ ಇದೆಯಾ?
ಎಲ್ಲ ಕಡೆ ನಡೀತಿದೆ. ನನ್ನ ರಾಮನಗರದಲ್ಲೂ ಸಹ ದಿನಾ ರಾತ್ರಿ ನಿದ್ದೆ ಮಾಡೋಕೆ ಬಿಡ್ತಿಲ್ಲ. ಯಾರಾದರೂ ಒಂದು 50 ಓಟ್ ಇಟ್ಕೊಂಡವ್ರೆ ಅಂದರೆ ಅಣ್ಣ ತಮ್ಮ ಇಬ್ಬರು ಹೋಗ್ಬಿಡ್ತಾರೆ, ಕಾಲಿಗೆ ಬಿದ್ದು ಬಿಡ್ತಾರೆ. ಇವತ್ತು ನಡೀತಾ ಇರೋದು ಅದೇ. ಇವತ್ತಲ್ಲಿ ಎಲ್ಲ ಕಡೆ ಕಾಸು ಕೊಟ್ಟು ಕಾಲಿಗೆ ಬೀಳೋದು.
ಕಾಸು ಕೊಟ್ಟು ಖಾಲಿ ಬಿಡೋದು.
ಇಷ್ಟು ವರ್ಷ ಅಪಾರ್ಟ್ಮೆಂಟ್ಗೆ ಹೋಗಿ ಎಲ್ಲ ಹೋಗ್ತಿದ್ದ.
ಇಂಥ ದರಿದ್ರ ಇಷ್ಟೆಲ್ಲ ರಾಜಕೀಯ ಮಾಡಿದ್ದೀವಿ, ಸೇವೆ ಮಾಡಿದ್ದೀವಿ, ಜನಸೇವೆ ಅಂತ ಹೇಳ್ಕೊಂಡು 25 ಓಟು 50 ಓಟು ಇದೆ ಅಂತ ಗೊತ್ತಾದ ತಕ್ಷಣ ಅವ್ರ ಮನೆಗೆ ಓಡೋಗ್ತಾರೆ, ಅವ್ರಿಗೆ ಕಾಲಿಗೆ ಬೀಳ್ತಾರೆ.
ಡಿಸ್ಟ್ರಿಬ್ಯೂಷನ್ ಕುಕ್ಕರು.
ಅವ್ರ ಫೋನ್ ತೆಗೀರಿ, ಕಾಲರ್ ಲಿಸ್ಟ್ನ, ಯಾವ್ಯಾವ ಜನತಾದಳದ ಕಾರ್ಯಕರ್ತರಿಗೆ, BJP ಕಾರ್ಯಕರ್ತರಿಗೆ ಪ್ರತಿನಿತ್ಯ ಫೋನ್ ಮಾಡಿ ಗೋಗರಿತಾ ಇದ್ದಾರೆ. ಭಯ ಬನ್ರಪ್ಪ, ಎಷ್ಟು ಬೇಕು ನಿಮ್ಗೆ ದುಡ್ಡು ತಗೊಳ್ಳಿ. ಇದು ಪ್ರತಿದಿನ ನಡೀತಾ ಇದೆ.
ಸರ್, ಕಾಂಗ್ರೆಸ್ ಈಗ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ, ಅದರಲ್ಲೂ ಫ್ರೀ ಬೀಸ್ನ ಅನೌನ್ಸ್ ಮಾಡ್ತಾ ಇದೆ. 1 ಲಕ್ಷದ ತನಕ ಸ್ಯಾಲ್ರಿ ಕೊಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದೆ ಸರ್ ಯುವಕರಿಗೆ.
ಈಗ ಪ್ರಣಾಳಿಕೆಯಲ್ಲಿ ಅವ್ರ ಘೋಷಣೆ ಇದೆಯಲ್ಲ, ರಾಜ್ಯದ ಪ್ರಣಾಳಿಕೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾರಲ್ವೇ, ನಾನು ಅದನ್ನೇ ಹೇಳಿದ್ದು. ಯಾವ ಕಾಸ್ಟ್ ಅದಕ್ಕೆ ಮಾಡಿದ್ದಾರೆ, ಯಾರ ಮೇಲೆ ಬೆಲೆಯ ಹಣದ
ಮನಸ್ವಿ ಹೆಗಡೆ ಅಣಬೆ ಮೌಲ್ಯವರ್ಧನೆ ಮಾಡಿ 50% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಂದು ಹೊರೆ ಹೊರಿಸಿದ್ದಾರೆ. ಇಲ್ಲಿ ಫ್ರೀ ಬೀಸ್ ಅಂತ ಹೇಳಿ ಕಳೆದ ಚುನಾವಣೆಯಲ್ಲಿ 5 ಗ್ಯಾರಂಟಿ ಪ್ರತಿದಿನ ಅಡ್ವರ್ಟೈಸ್ಮೆಂಟ್ ಏನು ಕೊಡ್ತಾರೆ. 52,000 ಕೋಟಿ ನಾವು ಫ್ರೀ ಬೀಸಿಗೆ ಕೊಡ್ತಾಯಿದ್ದೀವಿ ಅಂತ ಹೇಳ್ತಾರೆ. 5 ಗ್ಯಾರಂಟಿಗೆ ಸಾಲ ಎಷ್ಟು ಮಾಡಿದ್ದೀರಿ? 1,05,000 ಕೋಟಿ ಸಾಲ ಮಾಡಿದ್ದೀರಿ. 1,05,000 ಕೋಟಿ ಸಾಲ ಮಾಡಿ ಇಲ್ಲಿ 52,000 ಕೋಟಿ ಇಲ್ಲಿ ಕೊಟ್ಟಿದ್ದೀವಿ ಅಂತೇಳಿ ಆ 52,000 ಕೋಟಿ ಏನು ತಗೋತಾವ್ರಲ್ಲ ಜನ, 2,000 ರೂಪಾಯಿ ಗೃಹಲಕ್ಷ್ಮಿ ಇವೆಲ್ಲ ಕೊಡ್ತಾವ್ರಲ್ಲ, ಅದೇ ಜನವೇ ಮತ್ತೆ ಸಾಲ ತೀರಿಸ್ಬೇಕಲ್ಲ. ಇವತ್ತಿರ್ತಾರೆ ಸಿದ್ದರಾಮಯ್ಯ ಇರ್ತಾರೆ, ಇವತ್ತು ಕಾಂಗ್ರೆಸ್ ಇರ್ತದೆ, ಹೋಗ್ತದೆ. ಮುಂದೆ ಬರೋ ಸರ್ಕಾರಗಳ ಸಾಲ ತೀರಿಸಲಿಕ್ಕೆ ಜನಗಳ ಮೇಲೆ ಹೊರೆ ಹೊರಿಸ್ಬೇಕಲ್ಲ.
ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದಲ್ಲ ಸರ್.
ಇದರಿಂದ ಇವರ ಫ್ರೀ ಬೀಸ್ ಏನಿದೆ, ಮೊದಲು ಇಲ್ಲಿ ಒಂದು ಕಡೆ ಚುನಾವಣೆ ಗೆಲ್ಲೋದಕ್ಕೆ ಅದೆಂಥದ್ದು ಕೂಪನ್ಗಳ ಕಾರ್ಡು, ಚುನಾವಣೆ 5-5 ಸಾವಿರ ರೂಪಾಯಿ ಕೂಪನ್ನು ಹೋಗೋದು, ಎಲ್ಲೋ ಲುಲು ಮಾಲ್ಗೋ ಎಲ್ಲೋ ಸ್ವೈಪ್ ಮಾಡಿಬಿಟ್ರೆ 5-5 ಸಾವಿರ ರೂಪಾಯಿ ಮೆಟೀರಿಯಲ್ ಏನು ಬೇಕಾದ್ರೂ ತಗೊಳ್ಳಿ ಚುನಾವಣೆಯಲ್ಲಿ ಮತ ಹಾಕೋದಕ್ಕೆ. ಆದಮೇಲೆ ಸರ್ಕಾರದ ದುಡ್ಡು, ಜನಗಳ ದುಡ್ಡನ್ನು ನಿಮಗೆ ಫ್ರೀ ಬೀಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಪರಿಸ್ಥಿತಿ ಮುಂದಕ್ಕೆ ಎಲ್ಲಿಗೆ ತಗೊಂಡು ಹೋಗ್ತಾರೆ? ಒಂದು ರಾಜ್ಯದಲ್ಲಿ ಅಭಿವೃದ್ಧಿ ಇಲ್ಲ, ಬೆಂಗಳೂರು ನಗರ ಕುಡಿಯೋ ನೀರು ಪರಿಸ್ಥಿತಿ ಹಾಹಾಕಾರ. ಆ 2,000 ರೂಪಾಯಿ ತಗೊಂಡು ಏನು ಮಾಡ್ತಾರೆ ಜನ? ಮೊದಲು ಬದುಕೋದಕ್ಕೆ ಅವರಿಗೆ ಮೂಲಭೂತ ಸೌಕರ್ಯ ಕೊಡಬೇಕಲ್ಲ. ಏನಿದೆ ಮೂಲಭೂತ ಸೌಕರ್ಯಗಳು ಏನು ಕೊಟ್ಟಿದ್ದಾರೆ ಕಳೆದ 9 ತಿಂಗಳು 10 ತಿಂಗಳಲ್ಲಿ? ಜನ ಇದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದು ನನ್ನ ಮನವಿ.